ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಇವತ್ತು ಹೊಲದ ವಿಡಿಯೋ ತೋರಿಸ್ತಾ ಇದ್ದೀನಿ, ಯಾವ್ಯಾವ ಥರ ಸೊಪ್ಪು ಹಾರ್ವೆಸ್ಟ್ ಮಾಡಿದ್ದೀನಿ ಹೊಲದಲ್ಲಿ ಅಂತ. ನಿಜವಾಗ್ಲೂ ಸಖತ್ತಾಗಿದೆ ವಿಡಿಯೋ ನೋಡಿ ಫುಲ್ಲು. ಅಂದರೆ ಹೊಲದ ಹೊಲಕ್ಕೆ ಹೋಗಿದ್ವಿ ಸ್ವಲ್ಪ ಮನೆಗೆ ಬೆಳಗ್ಗೆನೆಲ್ಲ ಕೆಲಸ ಮುಗಿಸ್ಕೊಂಡು ಉಪ್ಪಿಟ್ಟು ಮಾಡಿದ್ದೆ, ತಿಂದ್ಬಿಟ್ಟು ನೋಡಿ ಫ್ರೆಂಡ್ಸ್ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಫ್ರೆಂಡ್ ಹೊಲನೇ, ನಮ್ಮ ಯಜಮಾನ್ರ ಫ್ರೆಂಡ್ ಹೊಲನೇ. ಅಲ್ಲಿ ಸ್ವಲ್ಪ ಸೊಪ್ಪಿದೆ, ಮಳೆ ಬಂದಿತ್ತಲ್ಲ ತುಂಬ ಚೆನ್ನಾಗಿ ಒಂದು ಫಿಫ್ಟೀನ್ ಡೇಸಿಂದ, ಹಾಗಾಗಿ ಸೊಪ್ಪು ಬಂದಿದೆ ಹೊಲದಲ್ಲಿ ಅಂತ ಹೇಳಿದರು. ಹಾಗಾಗಿ ಸೊಪ್ಪು ಹಾರ್ವೆಸ್ಟ್ ಮಾಡೋ ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಸೂಪರಾಗಿತ್ತು ಸೊಪ್ಪು ಮಾತ್ರ ನೋಡಿ. ಬಟ್ ಅವರು ಸ್ವಲ್ಪ ಅಲ್ಲಲ್ಲಿ ಕಳೆ ಕೀಳ್ತಾಯಿದ್ರು, ಒಂದು ಕಡೆ ಕಳೆ ಕೀಳ್ತಾಯಿದ್ರು, ಇನ್ನೊಂದು ಕಡೆ ಸೊಪ್ಪಿತ್ತು. ಹಾಗಾಗಿ ನಾವು ಸೊಪ್ಪು ಕಿತ್ಕೊಂಬರೋಣ ಅಂತ ಹೋಗಿದ್ದೀವಿ ಫ್ರೆಂಡ್ಸ್. ತುಂಬ ಹೊಲದ ಸೊಪ್ಪು ಎಲ್ಲರಿಗೂ ಗೊತ್ತಿರುತ್ತಲ್ಲ, ಸಖತ್ತಾಗಿರುತ್ತೆ ಸೊಪ್ಪಿಗೆ ಬಸ್ಸಾಂಬರಿಗೆ ಎಲ್ಲದಕ್ಕೂ. ಹಾಗಾಗಿ ನಾವು ಕಿತ್ಕೊಂಬರೋಣ ಅಂತ ನೋಡಿ. ಅಣ್ಣೆ ಸೊಪ್ಪು ಮತ್ತು ಮಿಕ್ಸು ಸೊಪ್ಪು, ನಿಜವಾಗ್ಲೂ ಸೊಪ್ಪು ತುಂಬ ಚೆನ್ನಾಗಿತ್ತು ಸೊಪ್ಪು ಮಾತ್ರ. ಪ್ಲೀಸ್ ಎಲ್ಲರೂ ಶ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಿ ನೋಡಿಬಿಡಿ ಫ್ರೆಂಡ್ಸ್, ಅಷ್ಟೇ ಕೇಳ್ಕೊಳ್ಳೋದು ನಾನು. ಫುಲ್ ವಿಡಿಯೋ ನೋಡಿ, ನಮಗೂ ಹೆಲ್ಪ್ ಆಗುತ್ತೆ. ನೋಡಿ ಇವಾಗ ಹೊಲದ ಹತ್ರ ಹೋದ್ವಾ, ಹೋಗ್ತಾ ಇದ್ವಿ ಹೊಲದ ಹತ್ರ. ಸುಮ್ಮನೆ ಹಂಗೆ ವಿಡಿಯೋ ಮಾಡಿಕೊಂಡೆ ಹೋಗ್ಬೇಕಾದ್ರೆ ನಮ್ಮನೆ ವಿಡಿಯೋ ಮಾಡಿದ್ರು. ನೋಡಿ ಇದು ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂತ. ಫಸ್ಟ್ ಹೋಗ್ತಾನೆ ಒಂದು ಹೊಲ ಸಿಕ್ತು, ಅದರಲ್ಲಿ ಇನ್ನೂ ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿತ್ತು. ಬಟ್ ಅವಾಗ ತಾನೇ ಚಿಗುರುತಾ ಇತ್ತು ಸೊಪ್ಪು. ನೋಡಿ ಅದು ಅಣ್ಣೆ ಸೊಪ್ಪು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕೆಲವರು ಸಿಟಿಗಿರೋರಿಗೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಇದು ನೋಡಿ, ಇದು ದೊಡ್ಡಣ್ಣೆ ಸೊಪ್ಪು, ಅದು ಕೋಲಣ್ಣೆ ಸೊಪ್ಪು ಅಂತೀವಿ. ಇದನ್ನೆಲ್ಲ ಕಿತ್ಕೊಂಡು ಅವತ್ತೊಂದು ಸರಿ ತೋರಿಸಿದ್ದೆ ಅಲ್ಲೇ ಇದು ನಿಮಗೆ, ನಮ್ಮ ಯಜಮಾನ್ರ ಫ್ರೆಂಡ್ ತೋಟದ್ದೇ ಇದು ಅಂತ. ನೋಡಿ ಅದು ಬರೀ ನುಗ್ಗೆ ಗಿಡ ಹಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಸುಮ್ಮನೆ ಇನ್ನೊಂದ್ಸರಿ ಕ್ಲಿಪ್ ಆ್ಯಡ್ ಮಾಡಿದ್ದೆ ಅಷ್ಟೇ, ಚೆನ್ನಾಗಿರುತ್ತೆ ಅಂತ. ಅಲ್ಲಿಂದ ಬಂದ್ವಿ. ಅಲ್ಲಿ ಅವ್ರು ಹೊಲಕ್ಕೆ ಹೋಗಬೇಕಾದ್ರೆ ರೋಡಲ್ಲಿ ನೋಡಿ ಇದು ಸೀತಾಫಲ ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿತ್ತು ಅಂದರೆ ಇನ್ನೂ ಹಣ್ಣಾಗಿಲ್ಲ, ಇನ್ನು ಇವಾಗ ತಾನೇ ಬಿಡ್ತಾ ಇದೆ, ಕಾಯೆಲ್ಲ ಬಿಟ್ಟಿದೆ. ಅದಕ್ಕೆ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ ನಾನು, ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸುಮಾರು ಕಾಯಿ ಬಿಟ್ಟಿದೆ ಒಂದು ಗಿಡದಲ್ಲಿ. ಅದು ಹಣ್ಣಾಗೋಕೆ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಅಂತೂ ಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಸೀತಾಫಲ ಹಣ್ಣಿನ ಕಾಲನೇ ಇದು. ಅಲ್ಲಿಂದ ಮತ್ತೆ ಹೊಲಕ್ಕೆ ಬಂದ್ವಿ. ಹೊಲಕ್ಕೆ ಬಂದರೆ ಅವಣ್ಣ ಪಾಪ ಆ ಕಡೆ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಫೋಟೋಗೆ ಬರೋಕೆ ಒಂಥರ ನಾಚಿಕೆ, ಬೇಡ ಬಿಡಮ್ಮ ಬೇಡ ಬಿಡಮ್ಮ ಅಂದರು. ಲಾಸ್ಟಲ್ಲಿ ಒಂದು ಸ್ವಲ್ಪ ಸುಮ್ಮನೆ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಅವ್ರಿಗೆ ಪಾಪ ಕೆಲಸ ಮಾಡ್ತಾಯಿರೋದು. ನೋಡಿ ನಿಜವಾಗ್ಲೂ ಎಷ್ಟು ಫ್ರೆಶ್ ಆಗಿರುತ್ತೆ ಸೊಪ್ಪು ಅಂದರೆ, ನಮ್ಮ ಬೆಂಗಳೂರಲ್ಲಿ ಎಲ್ಲಪ್ಪ ಈ ಥರ ಸಿಗುತ್ತೆ ಅಂತ ಅಂದ್ಕೊತೀವಿ ನಾವು. ಬಟ್ ಅಲ್ಲಿ ಸ್ವಲ್ಪ ಹಳ್ಳಿಗಳ ಕಡೆ ಹೋದರೆ ಖಂಡಿತ ಸಿಗುತ್ತೆ. ನಾವು ನೆಲಮಂಗ್ಲದಲ್ಲಿರೋದಲ್ವ, ಹಂಗಾಗಿ ಸ್ವಲ್ಪ ಹಳ್ಳಿಗಳ ಕಡೆ ನಮ್ಮ ಮನೆಯವರು ನಾನು ಇಬ್ಬರು ಸುಮ್ಮನೆ ಯಾವಾಗಾದರೂ ಸಂಡೇ ಟೈಮಲ್ಲಿ ಬೇಜಾರಾಗುತ್ತಲ್ವ, ಆವಾಗ ಓಡಾಡ್ಕೊಂಡು ಹೋಗ್ತೀವಿ. ಹಂಗಾಗಿ ಅವಾಗ ಅಲ್ಲೆಲ್ಲ ಪರಿಚಯ ಇದ್ದಾರೆ ನಮಗೆ, ಚೆನ್ನಾಗಿರುತ್ತೆ ಸೊಪ್ಪೆಲ್ಲ ಹೊಲದಲ್ಲಿ. ಅದಕ್ಕೆ ಕಿತ್ಕೊಂಬರೋಣ ಅಂತ ಹೋಗಿದ್ವಿ. ನೋಡಿ ಎಷ್ಟು ಜನ ಆ ಕಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ, ಅವಣ್ಣ ಕಳೆ ತೆಗಿತಾ ಇದ್ದಾರೆ, ಈ ಕಡೆ ಇನ್ನೂ ತೆಗ್ದಿಲ್ಲ. ಹಾಗಾಗಿ ಸೊಪ್ಪೆಲ್ಲ ಇದೆ. ಕಳೆ ತೆಗೆದ್ಮೇಲೆ ಸೊಪ್ಪೆಲ್ಲನೂ ಕಿತ್ತಾಕ್ಬಿಡ್ತಾರೆ ಅವರು.
ಯಾಕಂದರೆ ಕಳೆ ಜೊತೆನೇ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಮತ್ತು ಮಳೆ ಬಂದಾಗ ಮತ್ತೆ ಹುಟ್ಟುತ್ತೆ. ಅವರು ಈಗ ಅವರೆಕಾಯಿ ಗಿಡ ಹಾಕಿದ್ದಾರೆ, ಇನ್ನೂ ಚಿಕ್ಕ ಚಿಕ್ಕದದು ನೋಡಿ. ಇನ್ನೊಂದು ಎರಡು ತಿಂಗಳಿಗೆ ಅವರೆಕಾಯಿ ಬಂದು ಇಷ್ಟೊತ್ತಿಗೆ ಆಲೇ ಸ್ವಲ್ಪ ದೊಡ್ಡದಾಗಬೇಕಿತ್ತಂತೆ. ಬಟ್ ಏನೋ ರೋಗ ಬಂದು ಸೊ ಇನ್ನೂ ಚಿಕ್ಕದೇ ಇದೆ ಕಣಮ್ಮ, ಸರಿಯಾಗಿ ಹುಟ್ಟಿಲ್ಲ ಈ ಸರಿ ಅಂತ ಹೇಳ್ತಾ ಇತ್ತವಣ್ಣ. ಹಂಗಾಗಿ ನಮ್ಮ ಮನೆಯವ್ರು ಹಂಗೆ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ರು. ನಾನು ಚೆನ್ನಾಗಿರುತ್ತೆ ಓಡಾಡ್ಕೊಂಡು ಸೊಪ್ಪು ಕಿತ್ಕೊಂಬರೋಣ. ನಮ್ಮ ಮನೆಯವ್ರು ಕಿ ನಮ್ಮ ಮನೆಯವ್ರು ಒಂದು ಸೊಪ್ಪು ಮುಟ್ಟೋದೇ ಇಲ್ಲ ಫ್ರೆಂಡ್ಸ್. ಏನಂದರೆ ಅವರಿಗೆ ಗೊತ್ತಾಗೋದಿಲ್ಲ ಯಾವ ಸೊಪ್ಪು ಕಿತ್ಕೊಬೇಕು ಅಂತ. ಅಣ್ಣೆ ಸೊಪ್ಪನ್ನು ಗೊತ್ತಾಗುತ್ತೆ, ಕಿತ್ಕೊಳ್ಳಿ ಅಂದರೆ ಏ ಹೋಗಿ ನೀನು ಕಿತ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ಅಂದ್ರೆ ನಾನು ಒಬ್ಬಳೇ ಒಂದು ಸ್ವಲ್ಪ ಸ್ವಲ್ಪನೇ ಅಲ್ಲಲ್ಲಲ್ಲೇ ಇತ್ತ. ಚೆನ್ನಾಗಿತ್ತು ಮಾತ್ರ ಸೊಪ್ಪು, ಅದನ್ನು ತೋ ಕಿತ್ಕೊಂಡೆ. ನಿಮಗೂ ತೋರಿಸ್ತೀನಿ ನಾನು ಯಾವ್ಯಾವ ಸೊಪ್ಪು ಕಿತ್ಕೊಂಡೆ ಅಂತ. ಆಮೇಲೆ ಫಸ್ಟು ಸೊಪ್ಪು ಕಿತ್ಕೊಂಡ್ಬಿಡೋಣ. ಅದು ನಮ್ಮ ಮನೆಯವ್ರ ಹತ್ರ ವಿಡಿಯೋ ಮಾಡಿಸ್ಬೇಕು ಅಂದರೆ ನನಗೊಂದು ಸಾಹಸ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಮಾಡಿಕೊಡಿ ಅಂದರೂ ಮಾಡಿಕೊಡಲ್ಲ ವಿಡಿಯೋ, ಎಲ್ಲದಕ್ಕೂ ವಿಡಿಯೋ ವಿಡಿಯೋ ಅಂತ. ಅವ್ರಿಗಿನ್ನೂ ಯೂಟ್ಯೂಬಲ್ಲಿ ನಾನು ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ ಅವರಿಗೆ. ಸುಮ್ಮನೆ ಹೇಳ್ತಾಳೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಮುಂದೆ ನಾನು ಏನಾದರೂ ಸ್ವಲ್ಪ ಅಚೀವ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ನಾನು ಏನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಬೈಕೊಂಡು ಬೈಕೊಂಡು ಸ್ವಲ್ಪ ವಿಡಿಯೋ ಮಾಡಿ ಕೊಡ್ತಾರೆ, ಮಾಡಿಕೊಡಲ್ಲ ಅಂತೇನಿಲ್ಲ, ವಿಡಿಯೋ ಮಾಡಿಕೊಡ್ತಾರೆ ಸ್ವಲ್ಪ. ಹಾಗಾಗಿ ನೋಡಿ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದಿತ್ತು. ಅಂದರೆ ಇನ್ನು ಮಳೆ ಬಂದಿದೆ, ಇನ್ನೂ ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ, ಇನ್ನೂ ಫುಲ್ ಹುಟ್ಟಿಲ್ಲ ಸೊಪ್ಪು, ಸ್ವಲ್ಪ ಸ್ವಲ್ಪನೇ ಇತ್ತು. ಹಾಗಾಗಿ ಅದನ್ನೇ ಚೆನ್ನಾಗಿರುತ್ತಲ್ಲ ಸೊಪ್ಪಿನ ಹೊಲ ಸೊಪ್ಪು ತುಂಬ ರೇರ್ ಅಲ್ವಾ ಸಿಗೋದು ಅಂತೇಳ್ಬಿಟ್ಟು ಆ ಆ ಟೈಮಲ್ಲೇ ಅಷ್ಟೇ ಸಿಗೋದು, ಮಳೆ ಟೈಮಲ್ಲೇ ಸೊಪ್ಪು. ಹಂಗಾಗಿ ನಾನು ಕಿತ್ಕೊಳ್ಳೋಣ ಅಂತ ಬಂದೆ. ಈಗ ನೋಡಿ ತೋರಿಸ್ತೀನಿ. ಇವಾಗ ನಾನು ಕಿತ್ಕೊತಾ ಇರೋದು ಅಣ್ಣೆ ಸೊಪ್ಪು. ಅದಾದಮೇಲೆ ಈ ಕಡೆ ಪಕ್ಕದಲ್ಲಿದೆ ಅದು ಗೋಣಿ ಸೊಪ್ಪು ಅಂತೀವಿ ಫ್ರೆಂಡ್ಸ್. ಅದನ್ನ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಬಸ್ಸಾರಿಗೆ ಮತ್ತು ಸೊಪ್ಪಿಗೆಲ್ಲ. ನೋಡಿ ಆಗ ಅದು ನಾನು ತೋರಿಸ್ತಿದ್ದೀನಲ್ಲ ಅದು ಗೋಣಿ ಸೊಪ್ಪು ಅಂತ. ಅದನ್ನು ಹೇಳ್ತಿದ್ದೀನಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸಿ ಅಂದರೆ ಅವ್ರ ಕಿವಿಗೆ ಹಾಕ್ಕೊಳ್ಳೋಂಗಿಲ್ಲ, ನೀನು ಸುಮ್ಮನೆ ಕಿತ್ಕೊಳ್ಳಮ್ಮ ಅಂತಿದ್ರು. ನೋಡಿ ಅದೇ ಗೋಣಿ ಸೊಪ್ಪು ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ ಸಾಂಬಾರು. ಮತ್ತು ಅದು ಎಲ್ ಹೆಲ್ತ್ ಬೆನಿಫಿಟ್ ತುಂಬ ಇದೆ ಈ ಥರ ಸೊಪ್ಪುಗಳಲ್ಲಿ. ಹಳ್ಳಿ ಸೊಪ್ಪುಗಳಲ್ಲಿ ನಿಜವಾಗ್ಲೂ ಹೊಲದಲ್ಲಿ ಸಿಗುತ್ತಲ್ಲ, ಸುಮಾರು ಒಂದು ಏಳೆಂಟು ಸೊ ಥರದ್ದು ಸೊಪ್ಪಿದೆ ಫ್ರೆಂಡ್ಸ್. ನಾನು ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು ಯಾವ್ಯಾವ ಥರ ಸೊಪ್ಪಿದೆ ಅಂತ. ಹಾಗೆ ವಿಡಿಯೋ ನೋಡ್ತಾ ಇರಿ. ನೋಡಿ ಇವಾಗ ಅಣ್ಣೆ ಸೊಪ್ಪೇ ಜಾಸ್ತಿ ಇದೆ. ಅಣ್ಣೆ ಸೊಪ್ಪು ಮತ್ತು ಗೋಣಿ ಸೊಪ್ಪು ಅಂತೀವಲ್ಲ ಅದು ಜಾಸ್ತಿ ಇದೆ. ಮತ್ತು ಇನ್ನೊಂದು ಸುಮಾರು ಸೊಪ್ಪು ಹೆಸರು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ನಮ್ಮಮ್ಮ ತೋರಿಸ್ಕೊಟ್ಟಿದ್ರು ಈ ಥರ ಸೊಪ್ಪು ತಿಂತಾರೆ ಅಂತ. ಹಂಗಾಗಿ ಆ ಥರ ಸೊಪ್ಪುಗಳು ನಾನು ಕಿತ್ಕೊಂಡಿದ್ದೀನಿ. ಬಟ್ ಅದು ಸೊಪ್ಪು ಹೆಸರೆಲ್ಲ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಣ್ಣೆ ಸೊಪ್ಪು, ಗೋಣಿ ಸೊಪ್ಪು ಮತ್ತು ಇನ್ನೊಂದು ಏನೋ ಹೇಳ್ತಾರೆ ಫ್ರೆಂಡ್ಸ್, ಅದಕ್ಕೆ ಅದು ಮರ್ತೋಗಿದೆ, ಗಂಧದ ಸೊಪ್ಪು ಏನೋ ಹೇಳ್ತಾರೆ, ಅದು ಅಷ್ಟೇ, ಅದು ತುಂಬ ಒಳ್ಳೆಯದು. ಇದೆಲ್ಲ ನಿಜವಾಗ್ಲೂ ಹೆಲ್ತಿಗೆ ತುಂಬ ಗೋಣಿ ಸೊಪ್ಪಂತೂ ತುಂಬ ಒಳ್ಳೆಯದು. ಕೊರೋನಾ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಅದನ್ನು ಯೂಸ್ ಮಾಡಿದ್ದಾರೆ, ಒಳ್ಳೆಯದು ಸೊಪ್ಪು ಅಂತ ನಿಜವಾಗ್ಲೂ. ಅದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ವಲ್ಪ ಅಣ್ಣೆ ಅಣ್ಣೆ ಸೊಪ್ಪು ನೋಡಿ ಫ್ರೆಂಡ್ಸ್. ಇನ್ನು ಇವಾಗ ತಾನೇ ಚಿಗುರ್ತಾ ಇದೆ, ಅದು ಚಿಕ್ಕ ಚಿಕ್ಕದಿದೆ. ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಮಸೊಪ್ಪಿಗೆ ಅಂತ. ಸ್ವಲ್ಪ ಆರು ಕಿತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಚಿಕ್ಕ ಚಿಕ್ಕದಿರುತ್ತಲ್ಲ. ಬಟ್ ಸಾಂಬಾರು ಮಾತ್ರ ಸೂಪರಾಗಿ ಆಗುತ್ತೆ. ಹಂಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ನೋಡಿ. ಅದು ದಂಟಿನ ಸೊಪ್ಪು ಫ್ರೆಂಡ್ಸ್. ನೋಡಿ ದಂಟು ಅವರೇನು ಹಾಕಿಲ್ಲ, ಬಟ್ ಅಲ್ಲೊಂದು ಅಲ್ಲೊಂದು ಹುಟ್ಟಿದೆ ಅದನ್ನು ದಂಟಿನ ಸೊಪ್ಪು.
ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗಂತೂ. ಹೋದ್ವಿ ನಾವು ಇರುತ್ತೋ ಇಲ್ವೋ ಅಂತ, ಅಣ್ಣ ಹೇಳೋದು ಸು ತುಂಬ ಸೊಪ್ಪಿದೆ ಕಿತ್ಕೊಳ್ರಮ್ಮ ಅಂತ. ಹಂಗಾಗಿ ನೋಡಿ ಎಲ್ಲ ಸೊಪ್ಪು ನಿಜವಾಗ್ಲೂ ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡೆ. ನಾವು ಒಬ್ಬಳೇ ಎಷ್ಟು ಅಂತ ಕಿತ್ಕೊಳ್ಳೋದು ಫ್ರೆಂಡ್ಸ್. ನನ್ನ ತಂಗಿ ಕರ್ಕೊಂಬರ್ಬೇಕಾಯಿತು, ಬಟ್ ಅವಳಿಗೆ ಸ್ವಲ್ಪ ಕೆಲಸ ಇತ್ತು. ಅವಳು ನಾವು ಈ ಥರ ಎಲ್ಲ ಬಂದಾಗ ಅವಳು ಬರ್ತಾಳೆ, ತುಂಬ ಖುಷಿಯಾಗುತ್ತೆ. ನೋಡಿ ಅಣ್ಣೆ ಸೊಪ್ಪಿದು ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಈತ ನೋಡಿ ಇದು ಗೋಣಿ ಸೊಪ್ಪು ಆವಾಗಲೇ ತೋರಿಸಿದ್ನಲ್ಲ ನಾನು, ಮತ್ತೆ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ನಾನು ನಿಮಗೆ. ಅದು ಪಕ್ಕದ್ದು ಸೊಪ್ಪೆ ಫ್ರೆಂಡ್ಸ್, ಅದಕ್ಕೆ ಏನೋ ಹೇಳ್ತಾರೆ, ಅದೆಲ್ಲ ನನಗೆ ನಿಜವಾಗ್ಲೂ ಹೆಸರು ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ ಇದು ಅವರೆಕಾಯಿ ಗಿಡ, ಇನ್ನು ಇವಾಗ ತಾನೇ ಚಿಗುರುತ್ತಾ ಇದೆ ನೋಡಿ. ಗೋಣಿ ಸೊಪ್ಪಂತೂ ಎಷ್ಟು ಸೊಪ್ಪಿದೆ ಅಂದರೆ ಅಷ್ಟು ಸೊಪ್ಪಿದೆ, ಬಟ್ಟು ಸ್ವಲ್ಪ ಬಲ್ತಿದೆ, ತುಂಬಾ ಬಲ್ತಿಲ್ಲ, ಆರಾಮಾಗಿ ಕಿತ್ಕೊಳ್ಬೋದು. ನೋಡಿ ಇದು ಎಣ್ಣೆ ಸೊಪ್ಪು, ಅದು ಪಕ್ಕದ ಗೋಣಿ ಸೊಪ್ಪು ಚೆನ್ನಾಗಿರುತ್ತೆ ಅಂತ ನಾನು ಅದು ಸ್ವಲ್ಪ ಕಿತ್ಕೊಂಡು ಎರಡು ಮಿಕ್ ನೋಡಿ ಇದು ಇದು ಇನ್ನೊಂದು ಥರ ಸೊಪ್ಪು ಫ್ರೆಂಡ್ಸ್, ಅದು ಏನು ಹೇಳ್ತಾರೆ ಅಂತ ನಂಗೆ ಅದು ಹೆಸರು ಗೊತ್ತಿಲ್ಲ ಸರಿಯಾಗಿ. ಅದು ಅದು ತುಂಬ ಒಳ್ಳೆಯದು ಹೆಲ್ತಿಗೆ ಮಾತ್ರ. ಹಳ್ಳಿ ಸೊಪ್ಪು ಯಾವುದು ಹೆಲ್ತಿಗೆ ಒಳ್ಳೇದಲ್ಲ ನೋಡಿ. ಅಣ್ಣ ಪಾಪ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಾಗೂ ಪಾಪ ನಾನು ಒಂದೇ ಒಂದು ಸುಮ್ಮನೆ ಕ್ಲಿಪ್ ಹಿಡ್ಕೊಂಡು ಹಿಡ್ಕೊಂಡೆ ಅದನ್ನು ಅಷ್ಟೇ. ಪಾಪ ಅವ್ರ ಪಾಡಿಗೆ ಅವ್ರು ಒಬ್ಬ ಹೇಳಿ ಕೇಳಿದೆ ನಾನು, ನಂಗೂ ಏನಣ್ಣ ಒಬ್ಬರೇ ಕೆಲಸ ಮಾಡ್ತಾಯಿದ್ದೀರಾ, ಯಾರೂ ಬಂದಿಲ್ವ ಅಂತ. ಇಲ್ಲ ಕಣಮ್ಮ ನಾನು ಒಬ್ಬನೇ ಮಾಡ್ತೀನಿ ಸ್ವಲ್ಪ ಸ್ವಲ್ಪನೇ ಅಂತ ಅಂದರು. ನೋಡಿ ಆಮೇಲೆ ಮತ್ತೆ ಸೊಪ್ಪು ಕಿತ್ಕೊಂಡು ನಾವು ಮನೆಗೆ ಹೋದ್ವಿ ಫ್ರೆಂಡ್ಸ್. ಅಲ್ಲೇ ಸಂಜೆ ಆಗಿಬಿಟ್ಟಿತ್ತು, ನಾಲ್ಕು ಗಂಟೆಗೆ ನಾವು ಬಂದಿದ್ದು ಹೊಲಕ್ಕೆ. ಸೊಪ್ಪು ಕಿತ್ಕೊಂಡು ಹೋಗಿ ಮತ್ತೆ ಹೇಳಿದ್ನಲ್ಲ ಅವತ್ತು ಅಕ್ಕಿ ಎಲ್ಲ ತೊಳೆದಾಕಿದ್ನಲ್ಲ ಫ್ರೆಂಡ್ಸ್ ನಾನು, ರವೆ ಮತ್ತು ಹಿಟ್ಟು ಮಾಡಿಸ್ತೀನಿ ಅಕ್ಕಿ ಹಿಟ್ಟು ಅಂತ ಸೊಸೈಟಿ ಅಕ್ಕಿಲಿ ರೇಷನ್ ಅಕ್ಕಿ ಕೊಡ್ತಾರಲ್ಲ ಅದರಲ್ಲಿ. ಯಾಕಂದರೆ ರೇಷನ್ ಅಕ್ಕಿ ನಾವು ಮಾಮೂಲಿ ಅನ್ನಕ್ಕೆಲ್ಲ ಯೂಸ್ ಮಾಡಲಿಲ್ಲ ಅಂದ್ರೂ ಈ ಥರ ಮಾಡ್ಕೊತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ರವೆ ಇಡ್ಲಿ ಮಾತ್ರ ಸೂಪರಾಗಿ ಬರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಡ್ಲಿ ಮತ್ತು ಉಪ್ಪಿಟ್ಟು ಎರಡೂ ಮಾಡ್ತೀನಿ ನಾನು ಇದರಲ್ಲಿ. ನೋಡಿ ಅದು ರವೆ, ಅದನ್ನು ಜಲ್ದಿ ಹಿಡಿಬೇಕಷ್ಟೇ, ಹಿಟ್ಟೆಲ್ಲ ಹೋಗುತ್ತೆ ಸಪ್ರೇಟಾಗಿ. ಸಣ್ಣಗೆ ರವೆ ಮೀಡಿಯಮ್ ರವೆ ಬಿಡಿಸಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಇದು ಅಕ್ಕಿ ಹಿಟ್ಟು, ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ರವೆ ಎರಡನ್ನೂ ಮಾಡಿಸಿದ್ದೆ ಫ್ರೆಂಡ್ಸ್. ಹಂಗಾಗಿ ಮತ್ತು ರಾಗಿ ಹಿಟ್ಟನ್ನು ಮಾಡಿಸಿದ್ದೀನಿ. ಎಲ್ಲನೂ ಮೂರೂ ಜಲ್ಡಿ ಹಿಡಿಬೇಕಲ್ಲ, ಅಯ್ಯೋ ಅವಾಗಂತೂ ಫುಲ್ಲು ಮೈಯೆಲ್ಲ ಹಿಟ್ಟಾಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಜವಾಗ್ಲೂ. ರವೆ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದಾಕ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬನ್ನಿ, ಸಖತ್ತಾಗಿರುತ್ತೆ ರವೆ. ಅಕ್ಕಿ ಉಪ್ಪಿಟ್ಟಿಗೂ ಚೆನ್ನಾಗಿರುತ್ತೆ, ಮತ್ತು ಉಪ್ ಇದಕ್ಕೆ ಇಡ್ಲಿ ರವೆ ಇಡ್ಲಿಗಂತೂ ಸೂಪರಾಗಿರುತ್ತೆ. ನಾನು ಇದೆಲ್ಲ ಕೆಲಸ ಮುಗಿಸಿ ಫ್ರೆಂಡ್ಸ್ ಸೊಪ್ಪೆಲ್ಲ ಸೋಸ್ಕೊಂಡು ಮತ್ತು ನೈಟೇ ಬಸ್ಸಾರು ಮಾಡಿದೆ ನಾನು. ಯಾಕಂದರೆ ಫ್ರೆಶ್ ಆಗಿರುತ್ತಲ್ವ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ ಸೊಪ್ಪಿಗೆ ಸಾಂಬಾರು ಮಾಡಿದ್ರೆ ಅಂತ ಬಸ್ಸಾರು ಮಾಡಿ ಅನ್ನ ಮುದ್ದೆ ಎಲ್ಲನೂ ಮಾಡಿದೆ. ನೋಡಿ ಇವಾಗ ಆಲ್ರೆಡಿ ಹತ್ತುವರೆ ಆಗಿಬಿಟ್ಟಿತ್ತು, ನೈಟ್ ಲೇಟ್ ಆಗಿಬಿಟ್ಟಿತ್ತು ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ, ಯಾಕಂದರೆ ಕೆಲಸ ತುಂಬಾ ಇತ್ತು ಬಂದು ಅದನ್ನೆಲ್ಲ ಜಲ್ದಿಡ್ದು ಮಾಡಿದೆ ಫ್ರೆಂಡ್ಸ್. ಹಂಗಾಗಿ ಹಿಟ್ಟೆಲ್ಲ ಜಲ್ದಿಡ್ದಾದ್ಮೇಲೆ ನೋಡಿ ಇವಾಗ ಅನ್ನ ಸಾರು ಮುದ್ದೆ ಮಾಡಿದ್ದೀನಿ, ಬಸ್ಸಾರು ಮತ್ತು ನೋಡಿ ಇದೇ ಕಾಳು ಸೊಪ್ಪು ತಂದಿದ್ನಲ್ಲ ಅದರಲ್ಲಿ ಅಲಸಂದೆ ಕಾಳಿತ್ತು ಹಸಿತ್ತು, ಅದಕ್ಕೆ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ ಫ್ರೆಂಡ್ಸ್. ನಿಜವಾಗ್ಲೂ ಸಾಕು ತುಂಬ ಚೆನ್ನಾಗಿತ್ತು ಸಾಂಬಾರು, ಹೇಳಬೇಕು ಅಂತಲ್ಲ ಅಷ್ಟು ಚೆನ್ನಾಗಿ. ನಿಮಗೂ ಗೊತ್ತಿರುತ್ತಲ್ಲ ಹಳ್ಳಿ ಸೊಪ್ಪು ಎಷ್ಟು ಚೆನ್ನಾಗಾಗುತ್ತೆ ಅಂತ. ಈಗ ನೋಡಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆಮೇಲೆ ಸಾಂಬಾರು ಸ್ವಲ್ಪ ಹಾಕ್ತೀನಿ. ನಿಜವಾಗ್ಲೂ ಮುದ್ದೆ ಬಿಸಿ ಇತ್ತಲ್ಲ, ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. Thank you for watching friends, thank you.